ಎಲ್ಲ ನಮ್ಮ ಸೌಜನ್ಯ ಪರ ನಮಸ್ತೆ ಇವತ್ತು ನಾವು ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಒಂದು ನೋವಿನ ವಿಷಯವನ್ನು ಪ್ರಸ್ತಾಪನೆ ಮಾಡಲು ಇಲ್ಲಿ ನಾವು ಗೊತ್ತಿದ್ದೀವಿ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾದ ಪೂರ್ವಣ ಹತ್ತು ಗಂಟೆ ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಪಕ್ಕ ಮಣ್ಣ ಸಂಘ ಅಂದರೆ ಸೌಜನ್ಯ ಹೆಣ್ಣು ಮಗಳ ಮೃತದೇಹ ಸಿಕ್ಕಿರುವ ಸ್ಥಳದಿಂದ ವಾಹನ ಜಾತ ಮುಖಾಂತರವಾಗಿ ಉಜಿರೆ ಬೆಕ್ಕಂಗಾಡಿ ತಾಲೂಕು ಕಚೇರಿಯ ಮುಂಬಾ ಮುಂಭಾಗದಲ್ಲಿರುವಂಥ ವಠಾರದಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಸಲು ತೀರ್ಮಾನ ಮಾಡಿಸಿದ್ದೀವಿ ಅದರಂತೆ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದೆ ನಮ್ಮ ಹೋರಾಟಗಾರರಿಗೆ ಆದರೆ ಇವತ್ತು ಎರಡು ಗಂಟೆ ಹೊತ್ತಿಗೆ ಸರ್ಕಾರದಿಂದ ಯಾವ ರೀತಿಯಲ್ಲಿ ಈ ಸಭಾ ಕಾರ್ಯಕ್ರಮ ನಡೆಸಬೇಕು ಎಂಬ ಒಂದು ಮಾರ್ಗದರ್ಶನವನ್ನು ಸಲಸಿದಾರ ಕೊಟ್ಟಿದ್ದಾರೆ ಅನುಮತಿಯನ್ನು ನೀಡುತ್ತಾರೆ ಆದರೆ ಸಾಯಂಕಾಲ ಐದು ಗಂಟರೊಂದಿಗೆ ಈ ಹೋರಾಟವನ್ನು ರದ್ದು ಮಾಡಲಾಗಿದೆ ಎಂಬ ಮಾಹಿತಿಯನ್ನು ನಮಗೆ ರವಾನೆ ಮಾಡಲಾಗಿದೆ ಅದರ ಅದರಲ್ಲಿ ಯಾವ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಒಂದು ಸುಳ್ಳು ಮಾಹಿತಿ ಕೊಟ್ಟ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಬೆಳ್ತಂಗಾಡಿಯಿಂದ ಧರ್ಮಸ್ಥಳ ಕಡೆ ಯಾರೋ ಕಿಡಿಗೇಡಿದ್ರು ಬಂದು ಧರ್ಮಸ್ಥಳಕ್ಕೆ ನುಗ್ತೀವಿ ಎಂಬ ವಾಟ್ಸಪ್ ಚಾಟ್ ಅನ್ನು ಮಾಡಿರೋ ಒಂದು ಸುದ್ದಿಯನ್ನು ಕೇಳಿ ಬರ್ತಾ ಇದೆ ಅಂದರೆ ನ್ಯಾಯ ಆದೇಶ ಪ್ರತಿಯಲ್ಲಿರೋದು ಆದರೆ ನಾವು ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಕಡೆ ಯಾವುದೇ ಹೋರಾಟ ಇಟ್ಟುಕೊಂಡಿರಲಿಲ್ಲ ಧರ್ಮಸ್ಥಳ ದೇವಸ್ಥಾನ ಹೆಸರನ್ನು ಪ್ರಸ್ತಾಪನೆ ಮಾಡಿಲ್ಲ ನಾವೇನು ಪ್ರಸ್ತಾಪನೆ ಮಾಡಿರುವುದು ಸೌಜನ್ಯ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಏನು ನ್ಯಾಯಾಲಯ ಆದೇಶ ಆಗಿದೆ ಅಕ್ವಿಟಲ್ ರಿವ್ಯೂ ಕಮಿಟಿ ರಚನೆ ಮಾಡಿ ಆ ರಚನೆ ಕಮಿಟಿ ರಚನೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಲು ಈ ಹೋರಾಟ ಮಾಡ್ತಾ ಇದೆ ಆದರೆ ಈ ತರ ಸುಳ್ಳು ಮಾಹಿತಿಯನ್ನು ನೀಡಿ ಈ ಹೋರಾಟಗಾರರ ದಾರಿ ತಪ್ಪಿಸ್ತಾ ಇರುವಂತ ಯಾವ ಈ ಕಿಡಿಗೇಡಿಗಳು ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಇಲ್ಲ ನಾವು ಇನ್ನು ಕಳೆದ ಬೆಳ್ತಂಗಡಿ ತಾಲ್ ಕಚೇರಿ ಮುಂದೆ ನಾನು ಪ್ರತಿಭಟನೆ ಮಾಡ್ತಾ ಇರ್ತೀನಿ ಅಂದರೆ ಸರ್ಕಾರ ನ್ಯಾಯಾಲಯ ಆದೇಶದಂತೆ ಈ ಹೋರಾಟ ಮಾಡ್ತಾ ಇರೋದು ಹೋರಾಟ ಮಾಡುವುದು ಅದು ಪ್ರತಿಯೊಬ್ಬರ ಹಕ್ಕು ಅಂತ ನ್ಯಾಯ ಹೇಳಿದರು ಅದರಂತೆ ನಾನು ನಾವು ಹೋರಾಟಕ್ಕೆ ಇಳಿದ್ರು ಆದರೆ ಇವತ್ತು ಎಲ್ಲ ಎಂಡ್ ಕೊಳೆ ಪಕ್ಷಕ್ಕೆ ಬರುವಾಗ ಇವರು ಈ ತರ ಸ್ಟೇ ತಂದಿದ್ದಾರೆ ಮಹೇಶ್ ಅನ್ನವರು ಹದಿಮೂರು ವರ್ಷದಿಂದ ಸೌಜನ್ಯ ಹೆಣ್ಣು ಮಳಿಗೋಸ್ಕರ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ ಅತ್ಯಾಚಾರಕ್ಕೆ ಹೋರಾಟ ಮಾಡ್ತಾರೆ ಆಗ ಅವರೊಂದಿಗೆ ನಮ್ಮಂಥವ್ರು ನಾಡಿನಾಂಕ ಜನ ಸೇರಿ ಜೋಡಿಸಿ ಆ ಹೋರಾಟದ ಸತ್ಯದಾರಿಯಲ್ಲಿ ಹೋಗ್ತಾ ಇರುವಾಗ ಈ ರೀತಿಯಲ್ಲಿ ಒಂದು ತಡೆಗೋಡೆ ಆಗ್ತಾ ಇದೆ ಇದರ ಮುಂದಿನ ಹೋರಾಟದ ಬಗ್ಗೆ ಅದರ ನೋವಿನ ಬಗ್ಗೆಯನ್ನು ನಮ್ಮ ಮಹೇಶನ್ ಅವರೇ ಪ್ರಸ್ತಾವನೆ ಆದರಣೀಯ ಎಲ್ಲ ಸತ್ಯದ ಧರ್ಮದ ನ್ಯಾಯದ ಪರ ಹೋರಾಟಗಾರರೇ ಇದೀಗಲೇ ಜಯಂತಿ ಟಿ ಅವರು ಹೇಳಿದಾಗಲೇ ಏನೋ ಒಂದು ನಾವು ಹೋರಾಟಕ್ಕೆ ಪರ್ಮಿಷನ್ ಅನ್ನು ತೆಗೆಕೊಂಡಿದ್ದೇವೆ ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಕದಿಂದ ನೇರವಾಗಿ ನಡಿಗೆಯ ಮುಖಾಂತರ ಇಲ್ಲಾಂದರೆ ವಾಹನ ಜಾತದ ಮುಖಾಂತರ ತಾಲೂಕು ಆಫೀಸಿನ ಮುಂದುಗಡೆ ಬೃಹತ್ ಪ್ರತಿಭಟನೆ ರ್ಕಾಲಿಯನ್ನು ನಾವು ಹಮ್ಮಿಕೊಂಡಿರುವಂತದ್ದು ಈ ಹೋರಾಟವನ್ನು ಇದೀಗಲೇ ನಾವು ಕುಮಾರಿ ಮೃತ ಸೌಜನ್ಯಳ ತಾಯಿ ಕುಸುಮಾತಿ ಚಂದಪ್ಪಗೌಡರು ಮತ್ತು ನೀತಿ ತಂಡದ ಜಯಂತ್ ಟಿ ಅವರು ಇದಕ್ಕೆ ಒಂದು ಹಾಕ್ತಾರೆ ಮನವಿಯನ್ನು ಮಾಡ್ತಾರೆ ಆ ಮನವಿಯಲ್ಲಿ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಖದಿಂದ ವಿಧಾನಸೌಧ ತಾಲೂಕ್ ಕಚೇರಿಯ ಮುಂದೆ ಸಭೆ ಅಂತ ಹೇಳಿರುವಂಥದ್ದು ಅವಳ ಮೃತದೇಹ ಇಲ್ಲಿ ಸಿಕ್ಕಿದ ಅಲ್ಲಿಂದ ಇಲ್ಲಿಗೆ ತಾಲೂಕ್ ಕಚೇರಿವರೆಗೆ ಆದರೆ ಇವತ್ತು ತಾರೀಕು ನಾಲ್ಕು ಇವತ್ತು ಶುಕ್ರವಾರ ನಾಳೆ ಶನಿವಾರ ಕೋರ್ಟ್ಗೆ ರಜೆ ಇದೆ ಆದಿತ್ಯವಾರ ಕೋರ್ಟ್ಗೆ ರಜೆ ಇದೆ ನಮಗೆ ಪರ್ಮಿಷನ್ ಆಗಿ ಮೂರು ನಾಲ್ಕು ದಿನ ಕಳಿಸಿದೆ ಇಲ್ಲಿ ತನಕ ಯಾವುದೇ ತಕರಾರು ಇಲ್ಲದೆ ಏನು ಇವತ್ತು ಮಧ್ಯಾಹ್ನದ ಒತ್ತಿಗಾಗಲಿ ಅರ್ಜಿಯನ್ನು ಹಾಕಿ ಮಧ್ಯಾಹ್ನದ ಮೇಲೆ ನ್ಯಾಯಾಂಗಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿ ಸುಳ್ಳು ಮಾಹಿತಿಯನ್ನು ನೀಡಿ ಏನು ನಮ್ಮ ಹೋರಾಟವನ್ನು ಅತ್ತಿಕ್ಲಿಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಂತ ಜನಗಳು ಯಾರಿದ್ದಾರೋ ನಾವು ಪರ್ಮಿಷನ್ಗೆ ಮನವಿಯನ್ನು ಮಾಡಿದ ಕೂಡಲೇ ಅವರು ಕೂಡ ಒಂದು ಅರ್ಜಿಯನ್ನು ಹಾಕಿದ್ದಾರೆ ಸ್ಟೇಷನ್ಗೆ ಕೊಟ್ಟಿದ್ದಾರೆ ಸ್ಟೇಷನ್ಗೆ ಕೊಟ್ಟಿದ್ದಾರೆ ಬೆಳ್ತಂಗಡಿಯ ಮಾರಿಗುಡಿಯಿಂದ ಧರ್ಮಸ್ಥಳಕ್ಕೆ ನಾವು ಕೂಡ ಕಾಲ್ನಡಿಗೆಯಲ್ಲಿ ಜಾಥಾವನ್ನು ಮಾಡ್ತೇವೆ ಇದೇ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತ ಹೇಳಿ ಇವತ್ತು ಏನು ಕೋರ್ಟಲ್ಲಿ ಒಂದು ಅರ್ಜಿಯನ್ನು ಹಾಕಿದಂತ ಜನಗಳಿದ್ದಾರ ಅವರು ಕೂಡ ಅರ್ಜಿಯನ್ನು ಹಾಕಿದ್ದಾರೆ ಆದ್ರೆ ಇಲ್ಲಿಯ ಪೊಲೀಸ್ ಇಲಾಖೆ ತಹಶೀಲ್ದಾರರಕ್ಕೆ ಅವಕಾಶವನ್ನು ಕೊಡಲಿಲ್ಲ ಒಂದು ಹೋರಾಟ ಆಗುವಾಗ ಇನ್ನೊಂದು ಹೋರಾಟ ಮಾಡಲಿಕ್ಕೆ ಆಗುವುದಿಲ್ಲ ಆ ದೃಷ್ಟಿಯಿಂದ ನಿಮಗೆ ಅವಕಾಶ ಕೊಡ್ಲಿಕ್ಕೆ ಆಗೋದಿಲ್ಲ ನೀವು ಒಂದು ಐದನೇ ತಾರೀಕಿಗೆ ಮಾಡಿ ಇಲ್ಲಾದ್ರೆ ಏಳನೇ ತಾರೀಕಿಗೆ ಮಾಡಿ ಅಂತ ಹೇಳಿ ಆ ಹೋರಾಟವನ್ನು ಅವರಿಗೆ ಅವಕಾಶವನ್ನು ಕೊಡುವುದಿಲ್ಲ ಅದರ ಮಧ್ಯದಲ್ಲಿ ಕೆಲವು ಕಿಡಿಗೇಡಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ವಾಟ್ಸ್ಆಪ್ ನಮ್ತರ ಚಾಟ್ ಮಾಡ್ತಾ ಮಹೇಶ ಶೆಟ್ಟಿಯ ತಿಮರೋಡಿಯ ಮತ್ತು ಈ ಹೋರಾಟದ ಇರುವಂತವರು ಎಲ್ಲ ಸೇರಿ ಯಾರನೇ ತಾರೀಖಿಗೆ ಧರ್ಮಸ್ಥಳಕ್ಕೆ ನುಗ್ತಾರೆ ಅಂತ ಹೇಳಿ ಅವರವರೇ ಚಾಟಿಂಗ್ ಮಾಡ್ಕೊಳ್ತಾರೆ ಯಾರು ಈ ಏನು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಮೆರವಣಿಗೆ ಮಾಡ್ತ ಅಂತ ಹೇಳಿದ ಜನಗಳು ಅವರವರೇ ಚಾಟಿಂಗ್ ಮಾಡಿಕೊಂಡು ಆ ಚಾಟಿಂಗಿನ ಒಂದು ಮೊಬೈಲ್ನಲ್ಲಿ ಬಂದಂತಹ ವಿಷಯಗಳನ್ನು ಇಟ್ಕೊಂಡು ಇವತ್ತು ಕೋರ್ಟ್ಗೆ ಹೋಗಿ ದೇವಸ್ಥಾನಕ್ಕೆ ನುಗ್ತಾರೆ ಅನ್ನುವಂತಹ ಒಂದು ಸುಳ್ಳು ಮಾಹಿತಿಯನ್ನು ನೀಡಿ ತಪ್ಪು ಮಾಹಿತಿಯನ್ನು ನೀಡಿ ಇವತ್ತು ಸೌಜನ್ಯಗಳ ಪರ ಹೋರಾಟ ಮಾಡುವಂತಹ ಹೋರಾಟಕ್ಕೆ ಒಂದು ತಡೆಯನ್ನು ತಂದಿದ್ದಾರೆ ನಾನು ಹೇಳುವಂಥದ್ದು ಇದು ಪ್ರಥಮತ ಅಲ್ಲೈ ನಾನು ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಈ ಹೋರಾಟವನ್ನು ಮಾಡುತ್ತಾ ಎಷ್ಟು ಕೇಸುಗಳನ್ನು ಹಾಕೊಂಡಿದ್ದಾರೆ ಅಂತಂದ್ರೆ ಅದರ ನೋವು ನನಗೆ ಮತ್ತು ನನ್ನ ಜೊತೆಯಲ್ಲಿರುವಂತಹ ಎಲ್ಲ ನನ್ನ ತಂಡದ ಸದಸ್ಯರಿಗೆ ಗೊತ್ತಿರುವಂತದ್ದು ಇವತ್ತು ಜಗಜ್ ಜಾಹೀರಾತು ಇಡೀ ರಾಜ್ಯದ ಜನರಿಗೆ ಈ ಅತ್ಯಾಚಾರ ಮಾಡಿದವರು ಯಾರು ಈ ಹೋರಾಟವನ್ನು ತಡೆಯುವವರು ಯಾರು ಯಾತಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಕೇಸಿನ ಮೇಲೆ ಕೇಸು ಹೋರಾಟವನ್ನು ಸುಳ್ಳು ಒಂದು ಮಾಹಿತಿಯನ್ನು ನೀಡಿ ಹೋರಾಟವನ್ನು ನಿಲ್ಲಿಸುವಂಥದ್ದು ನಾನು ಹೇಳುವಂಥದ್ದು ಇವತ್ತು ಹೋರಾಟವನ್ನು ನಿಲ್ಲಿಸಿದ್ರೆ ಹೋರಾಟ ನಿಲ್ಲುವುದಿಲ್ಲ ನಮಗೆ ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ ಈ ದೇಶದ ಕಾನೂನಿನ ಅಡಿಯಲ್ಲೇ ನಾವು ಅವರು ಒಂದು ಕೊಟ್ಟಂತ ಸ್ಟೇ ಇದೆ ಅದನ್ನು ನಾವು ವೆಕೆಟ್ ಮಾಡಿಸ್ತೇವೆ ಮುಂದಿನ ದಿನದಲ್ಲಿ ಈ ಹೋರಾಟ ಇನ್ನೂ ಪ್ರಬಲ ಶಕ್ತಿಯಾಗಿ ಮೂಡಿ ಬರಲಿಕ್ಕಿದೆ ನಮ್ಮ ನೋವು ಅಂತ ಕೇಳಿದ್ರೆ ಹಾಗಾದ್ರೆ ಒಂದು ಹೆಣ್ಣು ಮಗು ಸತ್ತು ಹದಿಮೂರು ವರ್ಷ ಆಯಿತು ನ್ಯಾಯ ಕೇಳಿದ್ರೆ ಇಂಥ ಶಿಕ್ಷೆಗಳು ಬೇಕ ಯಾರಾದ್ರೂ ಒಬ್ಬ ಹೋರಾಟಗಾರ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಿಕ್ಕೆ ಆಗ್ತದ ಈ ಭಾರತ ದೇಶದಲ್ಲಿ ಮಾತೆಯರಿಗೆ ಪ್ರಥಮ ಸ್ಥಾನವನ್ನು ಆದ್ಯತೆಯನ್ನು ನೀಡಿದಂತ ಈ ಸಮಾಜ ಇವತ್ತು ಒಂದು ಒಂದು ಅಪೃಪ್ತ ಹೆಣ್ಣು ಮಗಳ ಗ್ಯಾಂಗ್ ಮರ್ಡರ್ ಆ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದ್ರೆ ಇದನ್ನು ನಾವು ಪ್ರಶ್ನೆ ಮಾಡಿದ್ರೆ ಈ ರೀತಿಯ ಕಷ್ಟ ಕಳೆದ ಹದಿಮೂರು ವರ್ಷದಿಂದ ನಾವು ಅನುಭವಿಸಿದವರು ಇವತ್ತು ಇಡೀ ಸಮಾಜ ನೋಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಹಾಗಾದರೆ ನ್ಯಾಯ ಯಾರು ಕೊಡುವುದು ಇದಕ್ಕೆ ಕೊನೆ ಇಲ್ವಾ ಆ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತ ಅದೆಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ದೀನದಲ್ಲಿದ್ದರ ಭೂ ಹಗರಣ ಹವ್ಯಾತವಾದಂತಹ ಮೀಟರ್ ಬಡ್ಡಿ ತಂದೆ ಹಿಂದೂ ಸಮಾಜಕ್ಕೆ ಸೇರಿದಂತಹ ದೇವಸ್ಥಾನದ ಭೂಮಿ ಕಬಳಿಕೆ ದೇವರ ಹೆಸರಲ್ಲಿದ್ದ ಜಾಗವನ್ನು ಅನ್ಯ ಮಧ್ಯರ ಕೈಗೆ ಮಾಡಿಕೊಂಡಿರುವಂಥದ್ದು ಅಗದ ರೀತಿಯಲ್ಲಿ ನ್ಯಾಯ ಸಿಗಲಿಕ್ಕೆ ನಿಲ್ಲುವ ಸಿಗಲಿಕ್ಕೆ ನಿಲ್ಲುವಾರ ಈ ರೀತಿ ಸುಳ್ಳು ದಾಖಲೆಗಳನ್ನು ನೀವು ನಾನು ಹೇಳುವಂಥದ್ದು ಇವತ್ತು ಈ ದೇಶದ ನ್ಯಾಯಾಂಗದ ಪಾಲನೆ ಮಾಡುವಂತಹ ನ್ಯಾಯಾಧೀಶರಿಗೆ ಕೇಳುವಂಥದ್ದು ನಾವು ಎಲ್ಲೂ ಕೂಡ ಧರ್ಮಸ್ಥಳಕ್ಕೆ ತುತಿ ಬರುವಂತಹ ಮಾತುಗಳನ್ನಾಡಲಿಲ್ಲ ನಮ್ಮ ಹೋರಾಟ ಇದ್ದದ್ದೇ ಧರ್ಮಸ್ಥಳದ ಮಣ್ಣ ಸಂಕದಿಂದ ಏನು ಸೌಜನ್ಯಗಳ ಮೃತದೇಹ ಸಿಕ್ಕಿತ ಅಲ್ಲಿಂದ ತಾಲೂಕು ಆಫೀಸರ್ ಅಂತ ಹೇಳಿ ನಮ್ಮ ಹೋರಾಟ ಇರುವಂತದ್ದು ಇದ್ದದ್ದು ನಾನು ಹೇಳುವಂತದ್ದು ಇವತ್ತು ಯಾರು ಚಾಟಿಂಗ್ ಮಾಡಿದ್ದಾರೆ ಅವರೆಲ್ಲರನ್ನು ತನಿಖೆಗೆ ಒಳಪಡಿಸಿ ಒಂದು ದಿವಸದ ಒಳಗೆ ಜೈಲಿನೊಳಗೆ ಹಾಕ್ಬೇಕು ತನಿಖೆ ಅವರನ್ನು ಯಾರ ಚಾಟಿಂಗ್ ಮಾಡಿದವರು ಯಾರು ಸುಳ್ಳು ಮಿಸ್ಗೈಡ್ ಮಾಡಿ ಈ ಕೋರ್ಟಿಗೆ ಕೋರ್ಟಿನ ಕಣ್ಣಿಗೆ ಮಣ್ಣೆ ರಚಿದಾರೋ ಮಿಸ್ಗೈಡ್ ಮಾಡಿ ಬೆಸ್ತಂಗಡಿಯಿಂದ ನಾವು ಸೌಜನ್ಯ ಪರ ಹೋರಾಟಗಾರರು ಬೆಸ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂತ ನಾವು ಯಾರು ಹೇಳಲಿಲ್ಲ ನಾವು ಅರ್ಜಿನೂ ಕೊಡಲಿಲ್ಲ ಎಲ್ಲಿಯಾದ್ರೂ ಒಂದು ನಾವು ಬೆತ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತೇವೆ ಅಂತ ಹೇಳಿದಂತ ಒಂದು ದಾಖಲೆ ಕೊಡ್ಲಿ ನೋಡುವ ಯಾಕೆ ಸುಳ್ಳು ಹೇಳಿ ಈ ಸೌಜನ್ಯ ಹೋರಾಟವನ್ನು ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ನಾನು ಕೇಳುವಂಥದ್ದು ಹಾಗಾದ್ರೆ ಈ ಹೋರಾಟವನ್ನು ನಿಲ್ಲಿಸುವವರು ಸೌಜನ್ಯದ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಹಾಗಾದ್ರೆ ಭಾಗಿಯಾಗದವರಿಗೆ ಇದೆಲ್ಲ ಯಾಕೆ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಮುಟ್ಟಿ ನೋಡಿದಂತೆ ಯಾಕೆ ಅವರು ಇದು ಮಾಡ್ಕೊಳ್ಬೇಕು ಮುಟ್ಟಿ ನೋಡ್ಕೊಳ್ಬೇಕು ಯಾಕೆ ಮುಟ್ಟಿ ನೋಡ್ಕೊಳ್ಬೇಕು ನಾನು ಕೇಳುವಂಥದ್ದು ಈ ಹೋರಾಟ ನಿಲ್ಲುವುದಿಲ್ಲ ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತಾಗಬೇಕು ನಾವು ಹದಿಮೂರು ವರ್ಷದಿಂದ ಕಣ್ಣಿಗೆ ಎಣ್ಣೆ ಬಿಟ್ಟು ಈ ಸೌಜನ್ಯನ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದೇವೆ ಸೌಜನ್ಯನಿಗೆ ನ್ಯಾಯ ಸಿಗುವ ತನಕ ಆ ಅಣ್ಣಪ್ಪನ ಧರ್ಮಪೀಠ ಅಣ್ಣಪ್ಪನ ನ್ಯಾಯಪೀಠ ಮಂಜುನಾಥ ದೇವರ ಸತ್ಯಪೀಠದಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ನಾವು ಸತ್ಯಕ್ಕೋಸ್ಕರ ಧರ್ಮಕ್ಕೋಸ್ಕರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳಿ ಆದರೂ ನಮ್ಮನ್ನು ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಸುಳ್ಳು ಸುಳ್ಳು ಒಂದು ದಾಖಲೆಗಳನ್ನು ನೀಡಿ ಹೋರಾಟವನ್ನು ಹತ್ತಿಕ್ಕುವವರಿಗೆ ಇಡೀ ಸಮಾಜ ಎಂದು ತರ ಕೊಡಬೇಕು ನಾನು ಹೇಳುವಂಥದ್ದು ಬರುವ ಸೋಮವಾರ ದಿಂದ ಶನಿವಾರದ ಒಳಗೆ ಖಂಡಿತ ಈ ಹೋರಾಟ ನಡೆದೇ ಇರ್ತದೆ ಇವತ್ತು ನಾವು ಈ ರಾಜ್ಯದ ಎಲ್ಲ ಜನತೆಗೆ ಮನವಿಯನ್ನು ಮಾಡುವಂಥದ್ದು ಎಲ್ಲ ಜನರು ನ್ಯಾಯ ಕೇಳಲಿಕ್ಕೆ ಮುಂದಿನ ದಿನಗಳಲ್ಲಿ ಬೀದಿಗೆ ಇಳಿಬೇಕಾಗ್ತದೆ ಇಳಿಬೇಕಾಗ್ತದೆ ನಮ್ಮ ನೋವು ಇದು ಇಡೀ ಸಮಾಜ ಎತ್ಕೊಳ್ಬೇಕು ಇವತ್ತು ಏನು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನಗಳು ಬಂದು ಹೋರಾಟ ಮಾಡಲಿಕ್ಕೆ ಒಂದು ನ್ಯಾಯ ಕೇಳಲಿಕ್ಕೆ ಹೋಗ್ತಾರೆ ಅಂತ ಹೇಳಿದ್ರೆ ಈ ರೀತಿಯ ತೊಂದರೆ ಆದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗಾದರೂ ಅನ್ಯಾಯ ಆದರೆ ನ್ಯಾಯ ಯಾರು ಕೇಳುತ್ತ ಸ್ವಾಮಿ ನ್ಯಾಯ ಕೇಳಲಿಕ್ಕೆ ಇಲ್ವ ಉಳ್ಳವ ಏನು ಮಾಡಿದ್ರೂ ದೀನ ದಲಿತರು ಈ ಮಣ್ಣಿಗೋಸ್ಕರ ತಾಣ ತ್ಯಾಗ ಮಾಡಲಿಕ್ಕೆ ಆಗಿದ್ರೆ ಹೆಣ್ಣು ಮಕ್ಕಳ ಒಂದು ಈ ನೋವಿಗೆ ಒಂದು ಎಂಡಿಲ್ವೋ ಇದಕ್ಕೆ ಕೊನೆ ಇಲ್ವೋ ಇದಕ್ಕೆ ಕೊನೆ ಇಲ್ವ ನಾವು ಈ ನೋವನ್ನು ಯಾರತ್ರ ಹೇಳ್ಕೊಳ್ಳೋದು ಯಾರ ಹತ್ರ ಒಂದಲ್ಲ ಎರಡಲ್ಲ ಸಾವಿರ ಉದಾಹರಣೆ ಕೊಡ್ತೇವೆ ನಾವು ಆ ಧರ್ಮಸ್ಥಳ ಗ್ರಾಮದಲ್ಲಿ ಎಲ್ಲವನ್ನು ಬಾಯಿ ಮುಚ್ಚಿಸಿದ್ರೆ ಈ ಸಮಾಜ ಎಷ್ಟು ದಿವಸ ಸುಮ್ಮನೆ ಕೂರ್ತದೆ ನಾವು ಕೇಳುವಂಥ ಆದಷ್ಟು ಬೇಗ ನಮ್ಮ ಬೇಡಿಕೆ ಇರುವಂಥದ್ದು ಏನಿತ್ತು ನಮ್ಮ ಹೋರಾಟದ ಬೇಡಿಕೆ ಏನಿತ್ತು ಸ್ವಾಮಿ ನಮ್ಮ ಸ್ಲೋಗಾನ್ ಏನಿತ್ತು ಎರಡೆರಡು ಸದ ಎಕ್ವಿಟರ್ ಕಮಿಟಿ ರಚನೆಯಾಗಿದೆ ಈ ಸರ್ಕಾರ ತನಿಖೆ ಮಾಡಿರಲಿಲ್ಲ ಅದಕ್ಕೋಸ್ಕರ ನಮ್ಮ ಬೇಡಿಕೆ ಇದ್ದಂತದ್ದು ಮೊನ್ನೆ ಹೋರಾಟ ಇದನ್ನೇ ಹತ್ತಿರ್ತಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಅತ್ಯಾಚಾರಿಗಳು ಈ ಹೋರಾಟವನ್ನು ನಿಲ್ಲಿಸುವ ಹಿಂದ್ಗಡೆ ಅತ್ಯಾಚಾರಿಗಳು ಇದ್ದಾರೆ ಯಾರದ್ದು ಅತ್ಯಾಚಾರಿ ಆ ನೋವನ್ನು ನಾವು ಇಡೀ ಸಮಾಜದ ಮುಂದೆ ಕೇಳ್ತೇವೆ ಇವತ್ತು ಆ ವ್ಯಕ್ತಿ ಯಾರು ಆ ರೇಪಿಸ್ಟ್ ಯಾರು ಆ ಕಾಮುಕ ಯಾರು ಆ ಕಾಮಂದ ಯಾರು ಇದು ಇವತ್ತು ಸಮಾಜದ ಮುಂದೆ ಬರಬೇಕು ಸ್ವಾಮಿ ಬರಬೇಕು ನಾವು ಈ ದೇಶದಲ್ಲಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗದೆ ನಮ್ಮ ನಾಲಿಗೆಯನ್ನು ನಿಲ್ಲಿಸುವುದಿಲ್ಲ ನಿಲ್ಲಿಸುವುದಿಲ್ಲ ನಾವು ಇವರು ಏನ್ ತಿಳ್ಕೊಂಡಿದ್ದಾರೆ ಕಾನೂನು ಈ ದೇಶದಲ್ಲಿ ಎಲ್ಲರಿಗೂ ಒಂದೇ ಅಲ್ವಾ ನಾವು ಈ ದೇಶದ ಪ್ರಜೆಗಳಲ್ವಾ ನಾವು ಈ ದೇಶದ ತ್ರಿವರ್ಣ ಧ್ವಜದ ಕೆಳಗಡೆ ಇರುವವರಲ್ಲ ನಾವು ಹ ಬದುಕಲಿಕ್ಕೆ ಬಿಡಿ ಸ್ವಾಮಿ ನ್ಯಾಯಯುತವಾಗಿ ಸತ್ಯಯುತವಾಗಿ ಧರ್ಮಯುತವಾಗಿ ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಹ ಅತ್ಯಾಚಾರಿಗಳು ನೆಲೀತೇ ಇರಬೇಕು ಅಧರ್ಮಿಗಳು ನೆರೀತೇ ಇರಬೇಕು ಹಾಗಾದರೆ ಈ ಮಣ್ಣು ಈ ಸಮಾಜಕ್ಕೆ ಏನನ್ನು ಕೊಡ್ತದೆ ಇಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಸಮಾಜದ ಕಣ್ಣಿಗೆ ಕಾಣುವುದಿಲ್ಲ ಆ ಧರ್ಮಸ್ಥಳಗ ಡಾಕ್ಯುಮೆಂಟ್ ಕೊಟ್ಟರು ಸ್ವಾಮಿ ನಾವು ಎಷ್ಟು ಸೌಜನ್ಯ ಕೊಲೆ ಆದಾಗ ನಾವು ಡಾಕ್ಯುಮೆಂಟ್ ಎತ್ತಿ ಕೊಟ್ಟಿದ್ದೇವೆ ನಾವು ನಾಲ್ನೂರ ಅರವತ್ತ ನಾಲ್ಕು ವರ್ಷ ಹಾಜ ಸಾವು ನಾಲ್ನೂರ ನಾಲ್ಕು ಸಾವು ಅದರಲ್ಲಿ ತೊಂಬತ್ತಾರು ಮಹಿಳೆಯರಿದ್ದು ಅದರಲ್ಲಿ ನಲವತ್ತೊಂಬತ್ತು ಮೂವತ್ತೈದರಿಂದ ನಲವತ್ತು ಇಪ್ಪತ್ತೈದು ವರ್ಷದ ತಾಯಿಂತ ಅದರಲ್ಲಿ ಕೂಡ ಹದಿನೆಂಟು ಹೆಣ್ಣು ಮಕ್ಕಳಿದ್ದು ಎಷ್ಟು ವರ್ಷದ ಸ್ವಾಮಿ ಎಲ್ಲ ಅಪ್ರಪ್ತ ಹೆಣ್ಣು ಮಕ್ಕಳು ಯಾವಾಗ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಸೌಜನ್ಯಳ ಏನು ಅಪಾರಣ ಆಗಿ ರೇಪಾಗಿ ಕೊಲೆ ಆಯ್ತ ಹತ್ತು ಹತ್ತು ಎರಡು ಸಾವಿರದ ಹನ್ನೆರಡು ಬಾಡಿ ಸಿಕ್ಕಿತ ಯಾವ ರೀತಿಯಲ್ಲಿ ಬೆತ್ತಲೆ ಬಾಡಿ ಸಿಕ್ಕಿತು ಅದೇ ರೀತಿಯಲ್ಲಿ ನಮಗೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರ ತನಕ ತೆಗ್ದಂತ ದಾಖಲೆಗಳಲ್ಲಿ ಹದಿನೆಂಟು ಅಪ್ರಪ್ತ ಹೆಣ್ಣು ಮಕ್ಕಳ ಬಾಡಿ ಅದೇ ರೀತಿ ಬೆತ್ತಲಾಗಿ ಸಿಕ್ಕಿದೆ ಸ್ವಾಮಿ ಕೇಳಬಹುದು ನಾವು ಇರ್ಬೋದಿತ್ತು ಅದರಲ್ಲಿ ನನ್ನ ತಂಗಿ ಇರ್ಬೋದಿತ್ತು ಅದರಲ್ಲಿ ನನ್ನ ಅಕ್ಕ ಇರ್ಬೋದಿತ್ತು ಅದರಲ್ಲಿ ನನ್ನ ಅಜ್ಜಿ ಇರ್ಬೋದಿತ್ತು ಯಾಕೆ ಈ ಸಮಾಜ ಯೋಚನೆ ಮಾಡಿದ್ರು ಸ್ವಾಮಿ ಬಂದವರೆಲ್ಲ ಧರ್ಮಸ್ಥಳ ಗ್ರಾಮದ ನದಿ ನೇತ್ರಾವತಿ ನದಿ ತೀರದಲ್ಲಿ ಸಾಯುವುದಂತ ಹೇಳಿದ್ರೆ ಅದಕ್ಕೆ ಒಂದು ಹೆಂಡಿಲ್ಲ ಅಂತ ಹೇಳಿದ್ರೆ ಎಲ್ಲ ಯು ಯು ಯುಡಿಆರ್ ಯುಡಿಆರ್ ಯು ಆರ್ ಅಸಹಜ ಸಾವು ಹೇಗೆ ಸ್ವಾಮಿ ಆಗ್ತದೆ ಇದನ್ನು ಕೇಳಿದ್ರೆ ಇದನ್ನು ಮುಚ್ಚಿಸಲಿಕ್ಕೆ ಇದನ್ನು ಬಾಯಿ ಮುಚ್ಚಿಸಲಿಕ್ಕೆ ಈ ರೀತಿಯ ಉನ್ನಾರ ಮಾಡ್ತಿರ್ರಿ ನೀವು ಸುಳ್ಳು ಸುಳ್ಳು ದಾಖಲೆಗಳನ್ನು ನೀಡಿ ಉನ್ನತ ಮಟ್ಟದ ಒಂದು ತನಿಖಾ ಒಂದು ನ್ಯಾಯಾಂಗದ ವ್ಯವಸ್ಥೆಗೆ ಸುಳ್ಳನ್ನು ಇಡ್ತಿರಲ್ವ ನೀವುಗಳು ಅಂತ ವ್ಯಕ್ತಿಗಳು ಯಾರೋಪ ಇದು ತನಿಖೆ ಆಗ್ಬೇಕಲ್ಲ ತನಿಖೆ ಆಗ್ಬೇಕಲ್ಲ ಇದು ನಮ್ಮ ನೋವು ಇರುವಂತದ್ದು ನಾವು ಹೇಳುವಂಥದ್ದು ನೀವು ಎಷ್ಟು ಅತ್ಯಾಚಾರಿಗಳ ಪರವಾಗಿ ನಿಂತು ಈ ಕೇಸಿನ ಮೇಲೆ ಕೇಸನ್ನು ಮಾಡಿ ಈ ಒಂದು ಪ್ರತಿಭಟನೆಗಳನ್ನು ನಮ್ಮ ಹೋರಾಟವನ್ನು ಅತ್ಲಿಕ್ಕಿ ಹತ್ತಿಕ್ಕಲಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜನಾದೇಶವೇ ಉತ್ತರವನ್ನು ಕೊಡ್ತದೆ ಮುಂದಿನ ವಾರವೇ ನಾವು ಈ ಹೋರಾಟವನ್ನು ಮಾಡ್ತೇವೆ ಇವತ್ತು ಆದಿತ್ಯ ವಾರಕ್ಕೆ ತಡೆ ಇರ್ಬೋದು ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಡೆ ಇರ್ಬೋದು ತಡೆ ಇರ್ಬೋದು ಹಾಗಾದರೆ ಅಲ್ಲಿ ಇರುವಂತ ಪ್ರಶ್ನೆ ಏನು ಅದನ್ನೆಲ್ಲ ನಮ್ಮ ಹೋರಾಟಗಾರರಾದಂತಹ ಮಟ್ಟಣ್ಣವರು ಇರ್ಬೋದು ನಮ್ಮ ಲೀಗಲ್ ಟೀಮ್ ಇದೆ ಅವರು ಏನೇನು ಲೋಪದೋಷಗಳನ್ನು ಮಾಡಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಹೋರಾಟಕ್ಕೆ ತಡೆಯನ್ನು ತಂದಿದ್ದಾರೆ ಅದರ ಎಲ್ಲ ಪೂರ್ತಿ ವಿವರವನ್ನು ಕೂಡ ಬೆಂಗಳೂರಿಂದ ಈಗ ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ಬಿಡ್ತಾರೆ ನೋಡಿ ಮಾಡ್ತಾರೆ ಎಲ್ಲ ವಿವರವನ್ನು ಕೊಡ್ತಾರೆ ನಾವು ಹೇಳುವಂಥದ್ದು ದಯವಿಟ್ಟು ಏನು ಆರು ನಾಲ್ಕಕ್ಕೆ ಬರುವಂತಹ ಎಲ್ಲಾ ಹೋರಾಟಗಾರರು ಮುಂದಿನ ವಾರ ಹತ್ತು ತಾರೀಕು ಹನ್ನೆರಡು ತಾರೀಖಿನ ಒಳಗೆ ಕೋರ್ಟಿನ ಆದೇಶ ಸ್ಟೇ ವೆಕೆಟ್ ಆದ ತಕ್ಷಣವೇ ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತೇವೆ ಇವತ್ತು ನೀವು ಒಬ್ಬರು ಏನು ಹೊರಟಿದ್ದಾರೆ ಹೊರಟಿದ್ದೀರೋ ಬರುವಂತ ದಿನಗಳಲ್ಲಿ ನಾಲ್ಕು ನಾಲ್ಕು ಮಂದಿಯನ್ನು ಕರ್ಕೊಂಡು ಬರಬೇಕು ನೀವು ಯಾಕಂತ ಹೇಳಿದರೆ ಯಾರು ಅತ್ಯಾಚಾರಿಗಳ ಪರವಾಗಿ ಈ ಹೋರಾಟವನ್ನು ನಿಲ್ಲಿಸಿದ್ದಾರೋ ಮುಂದಿನ ದಿನಗಳಲ್ಲಿ ಅದಕ್ಕೆ ತತ್ತಿರುತ್ತಾರೆ ಹೇಗೆ ಅಂತ ಹೇಳಿದ್ರೆ ಒಬ್ಬೊಬ್ಬ ಹೋರಾಟಗಾರರು ಏನು ನೀವು ಬರ್ಲಿಕ್ಕೆ ಹೊರಟಿದ್ದೀರಾ ಬರುವಂತ ದಿನಗಳಲ್ಲಿ ಒಬ್ಬೊಬ್ಬ ನಾಲ್ಕು ನಾಲ್ಕು ಮಂದಿ ಜನರನ್ನು ಕರ್ಕೊಂಡು ಬರಬೇಕು ದೇಶದ ಮುಖಾಂತರವೇ ಅತ್ಯಾಚಾರಿಗಳು ಯಾರು ಅನಾಚಾರಿಗಳು ಯಾರು ಅಧರ್ಮಿಗಳು ಯಾರು ಅನ್ನುವಂಥದ್ದನ್ನು ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ನಾವು ಮಾಡಬೇಕಾಗಿದೆ ಮಾಡಬೇಕಾಗಿದೆ ನಾವು ಹೋರಾಟ ನಿಲ್ಲಿಸಿದ ತಕ್ಷಣ ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕಟ್ಟಿ ಹಾಕಿದ ತಕ್ಷಣ ಹೋರಾಟ ನಿಲ್ಲುವುದಿಲ್ಲ ನಿಲ್ಲುವುದಿಲ್ಲ ಇವತ್ತು ನನ್ನಂತಹ ಸಾವಿರ ಸಾವಿರ ಮಹೇಶ್ ಶೆಟ್ಟಿ ತಿಮರೋಡಿ ಗಿರೀಶ್ ಮಟ್ಟಣ್ಣನವಲ್ ಜಯಂತ ಟಿ ಇರ್ಬೋದು ಬೇರೆ ಬೇರೆ ನಾಯಕರು ಇವತ್ತು ಹುಟ್ಟುಕೊಂಡಿದ್ದಾರೆ ನಮಗೆ ಯಾವುದು ನೋವಿಲ್ಲ ಏನು ನೀವು ಈ ಹೋರಾಟವನ್ನು ನಿಲ್ಲಿಸಿದ್ದೀರಾ ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ತಪ್ಪು ಸಂದೇಶವನ್ನು ನೀಡಿದ್ದೀರಿ ಅತ್ಯಾಚಾರಿಗಳೇ ನೀವುಗಳೇ ಅಂತ ಹೇಳಿ ಅತ್ಯಾಚಾರಿಗಳು ನೀವುಗಳಂತ ಹೇಳಿ ಇಲ್ಲಾದ್ರೆ ಯಾಕೆ ಬೇಕು ನಿಮಗೆ ಇದೆಲ್ಲ ಯಾಕೆ ಬೇಕು ಇಡೀ ರಾಜ್ಯದ ಕೋರ್ಟ್ಗಳಲ್ಲಿ ಅಲ್ಲಲ್ಲಿ ನನ್ನ ಮೇಲೆ ಕೇಸ್ ಮಾಡಿದ್ರಿ ಯಾಕೆ ಬೇಕು ನೀವುಗಳು ಅಲ್ಲದಿದ್ರೆ ಯಾಕೆ ಬೇಕು ಯಾಕೆ ಬೇಕು ಇದು ನಮ್ಮ ಪ್ರಶ್ನೆ ಇರುವಂತದ್ದು ಒಂದೆರಡು ಕೇಸಲ್ಲ ಸ್ವಾಮಿ ನಮ್ಮ ಮೇಲೆ ಒಂದೆರಡು ಕೇಸ್ ಉಂಟಾ ಇದಕ್ಕೆ ಹೇಳುವಂಥದ್ದು ಜನರೇ ನಾವು ಇವತ್ತು ಪ್ರಮಾಣ ಸಾಕ್ಷಿಯಾಗಿ ಹೇಳುವಂಥದ್ದು ಅಣ್ಣಪ್ಪ ಮಂಜುನಾಥ ದೇವರ ಪ್ರಮಾಣ ಮಾಡಿ ನಾನೇ ಈ ನಾಡಿನ ಜನತೆಗೆ ಹೇಳ್ತೇನೆ ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಕೈ ಮುಗಿದು ಮನವಿ ಮಾಡ್ತೇನೆ ಹದಿಮೂರು ವರ್ಷದಿಂದ ನಾನು ಇಡೀ ನನ್ನ ಯೌವನವನ್ನೇ ಬಲಿಪದವಾಗಿ ಮಾಡಿದ್ದಾರೆ ಇಡೀ ನನ್ನ ಯೌವನವನ್ನು ಇವತ್ತು ಕೂಡ ನಿಮ್ಮೆಲ್ಲರನ್ನೂ ಕೂಡ ಇದೇ ರೀತಿ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಇದರ ಹಿಂದೆ ಏನು ಅತ್ಯಾಚಾರಿಗಳು ರೇಪಿಸ್ಟ್ಗಳು ಕಾಮಂದರುಗಳು ಇದ್ದಾರೋ ಇದಕ್ಕೆ ತಾರ್ಕಿಕ ಅಂತ್ಯ ನಿಮ್ಮೆಲ್ಲರ ಒಂದು ಶಕ್ತಿಯ ಒಗ್ಗೂಡಿಕೆಯಿಂದ ಆಗಲೇಬೇಕು ಮುಂದಿನ ದಿನಗಳಲ್ಲಿ ಇದು ನಮ್ಮ ಉದ್ದೇಶ ಇರುವಂತದ್ದು ತಾರ್ಕಿಕ ಅಂತ್ಯ ಆಗ್ಲೇಬೇಕು ಇದು ನಮ್ಮ ಉದ್ದೇಶ ಇರುವಂತದ್ದು ದಯವಿಟ್ಟು ರಾಜ್ಯದ ಎಲ್ಲ ಸೌಜನ್ಯ ಪರ ಸತ್ಯದ ನ್ಯಾಯದ ಧರ್ಮದ ಪರ ಹೋರಾಟಕ್ಕೆ ದುಃಖಿರುವಂತಹ ಎಲ್ಲ ಹೋರಾಟಗಾರರಿಗೆ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಮುಂದಿನ ದಿನದಲ್ಲಿ ನಾವು ಕೋರ್ಟಿನ ಆದೇಶ ಯಾವಾಗ ಬರ್ತದ ಅದರ ಎರಡು ದಿವಸದಲ್ಲೇ ನಾವು ಇದೇ ಹೋರಾಟವನ್ನು ಮಾಡಿಯೇ ತೀರ್ತೇವೆ ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡುತ್ತಾ ಎಲ್ಲರೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ ಒಂದೇ ಮಾತರಂ ಜೈಶ್ರೀರಾಮ್